ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನೆಲ್ ಪರವಾಗಿ ಸ್ವಾಗತ.
ನಂದಿ ಕ್ಷೇತ್ರದ ಲಿಮಿಟ್ ಇವೆಲ್ಲ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಕಾಶ್ಮೀರ ದೇಶದಲ್ಲಿ ಹುಟ್ಟಿ ಬರ್ತೀನಿ. ನಂದನನಾಮ ಸಂವತ್ಸರ 2012, ಆನಂದನಾಮ ಸಂವತ್ಸರ 2034, ನಾಳೆ ಬರೋ 34ಕ್ಕೆ ನಂದಿ ಬೆಟ್ಟದಲ್ಲಿ ಬಂದು ನಾನು ತಪ್ಪಲಲ್ಲಿ ಬಂದು ನೆಲೆಸ್ತೀನಿ ಅಂತ. ಬುನಿಯಾ, ಬ್ರುಸಿಲಾ, ಕ್ಯಾಟ್ಕ್ಯೂ ಅಂತಕ್ಕಂಥ ಈ ವೈರಸ್ಗಳೇನಿದೆ ಇವು ಜಗತ್ತನ್ನು ತೀವ್ರವಾಗಿ ಕಾಡುತ್ತೆ. ನಂದಿ ಕ್ಷೇತ್ರಮನ ಲಕ್ಷ್ಮೀ ತಾಂಡವಿಂಚೇನು, ಪರಿಸರವೇ ಪರಮಾತ್ಮ, ಅದರ ಶಿಶು ಜೀವಾತ್ಮ. ನನ್ನ ಮೇಲೆ ಪ್ರಭಾವ ಬೀರಿದಂತಹ ಮಹಾನ್ ಕಾಲಜ್ಞಾನಿ ಅಂತಂದರೆ ಪೋತಲೂರು ಶ್ರೀ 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 ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಅವರ ಕಾಲಜ್ಞಾನವನ್ನು ಅಧ್ಯಯನ ಮಾಡ್ತಾ ಕಾಲಜ್ಞಾನ ಕಾಲಜ್ಞಾನ ಕಾಲಜ್ಞಾನಿಗಳು ಅಂತಾರಲ್ವ, ಎಲ್ಲರ ಕಾಲಜ್ಞಾನಗಳು ಒಂದೇ ಸರಿ ಹೊಂದುತ್ತವ, ಒಂದುಗೂಡ್ತವ ಅಂತಕ್ಕಂಥ ಅನುಮಾನ. ಇದನ್ನು ಪರೀಕ್ಷೆ ಮಾಡಬೇಕು ಅಂತಕ್ಕಂಥ ಪರೀಕ್ಷಾ ಗುಣ ನನ್ನಲ್ಲಿ ಕೆರಳಿತು. ಅದರ ಪರಿಣಾಮ ಈ ದೇಶದ ನಾನಾ ರಾಜ್ಯಗಳ ಬೇರೆ ಬೇರೆ ಕಾಲಜ್ಞಾನಿಗಳ ಭವಿಷ್ಯವಾಣಿಗಳನ್ನು ನಾನು ತಾಳೆ ನೋಡೋದಕ್ಕೆ ಆರಂಭ ಮಾಡಿದೆ. ಆರಂಭ ಮಾಡಿದಾಗ ಗೂಢಾರ್ಥಗಳಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಕಾಲಜ್ಞಾನಿಗಳ ಭವಿಷ್ಯವಾಣಿಗಳು ಒಂದೇ ರಿಸಲ್ಟನ್ನು ಕೊಡ್ತದೇ ಹೊರತು ಬೇರೆ ಬೇರೆ ಅಂತೂ ಏನೂ ಇಲ್ಲ. ಅದಕ್ಕೆ ಇಲ್ಲಿ ಭಾಳಷ್ಟು ಹೇಳ್ತಾರೆ. ಒಂದು ಕಡೆ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ತಾರೆ, ನಂದನ ಆನಂದಕ್ಕೂ ಮಧ್ಯೆ, ನಂದನ ನಾಮ ಸಂವತ್ಸರ 2012, ಆನಂದನಾಮ ಸಂವತ್ಸರ 2034, ನಾಳೆ ಬರೋ 34ಕ್ಕೆ. ನಂದನ ಆನಂದಕ್ಕೂ ಮಧ್ಯೆ ನೇ ಉದ್ಭವಿಂತುನು, ನಾನು ಉದ್ಭವಿಸಿ ಬರ್ತೇನೆ. ಕಾಶ್ಮೀರ ದೇಶಮುನ ನಮ್ಮಂಡಯ್ಯ, ಕಾಶ್ಮೀರ ದೇಶದಲ್ಲಿ ಹುಟ್ಟಿ ಬರ್ತೀನಿ. ವಿಂಧ್ಯ ಪರ್ವತಮಲ ವಿದ್ಯುಲೇ ನೇರ್ತುನು, ವಿಂಧ್ಯ ಪರ್ವತಗಳಲ್ಲಿ ವಿದ್ಯೆಗಳನ್ನು ಕಲಿತೀನಿ. ನಂದಿ ಕೊಂಡಲೋನ ಶ್ರಮುಗ ನಿಲ್ಲುತನು, ನಂದಿ ಬೆಟ್ಟದಲ್ಲಿ ಬಂದು ನಾನು ತಪ್ಪಲಲ್ಲಿ ಬಂದು ನೆಲೆಸ್ತೀನಿ ಅಂತ ಏನು ಹೇಳಿದ್ದಾರೆ. ಅವರು ಹೇಳಿದ ಕಾಲಜ್ಞಾನಕ್ಕೆ ಪೂರಕವಾದ ಬೆಳವಣಿಗೆಗಳು ನಮ್ಮ ಸುತ್ತಮುತ್ತ ನಡೀತಾ ಇದೆ. ಒಂದು ಕಡೆ ಅವರು ಭವಿಷ್ಯವಾಣಿಯಲ್ಲಿ ಹೇಳಿದ್ರು, ನಂದಿ ಕ್ಷೇತ್ರವು 12 ಆಮಡ ಪಟ್ಟಣಮಯ್ಯೇನು, ನಂದಿ ಕ್ಷೇತ್ರವು 140 ಕಿಲೋಮೀಟರ್ ವ್ಯಾಪ್ತಿಯ ಪ್ರದೇಶವಾಗುತ್ತದೆ. ನಂದಿ ಕ್ಷೇತ್ರಮನ ಲಕ್ಷ್ಮೀ ತಾಂಡವಿಂಚೇನು, ನಂದಿ ಕ್ಷೇತ್ರದಲ್ಲಿ ಲಕ್ಷ್ಮೀ ಕುಣಿತಾಳೆ ಅಂತ ಹೇಳಿದರು. ಆ ಏರ್ಪೋರ್ಟು ಹಾಸನದಲ್ಲೋ ರಾಮನಗರದಲ್ಲೋ ಎಲ್ಲೋ ಆಗಬೇಕಾಗಿದ್ದು ಏರ್ಪೋರ್ಟು ದೇವನಹಳ್ಳಿಲೇ ಆಯಿತು. ಅಂದರೆ ನಂದಿ ಕ್ಷೇತ್ರದ ಲಿಮಿಟ್ ಇವೆಲ್ಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ನೆಲಮಂಗಲ, ಹೊಸಕೋಟೆ ಇವೆಲ್ಲನೂ ಜನ ನಮ್ಮನ್ನು ಹಿಂದೆ ಗುರುತಿಸ್ತಾ ಇದ್ದಿದ್ದು, ಓ ನಂದಿ ಕಡೆಯವರ ನೀವು ಅಂತ ಹೇಳೋರು. ಅಂದರೆ ನಾವೆಲ್ಲ ನಮ್ಮ ಊರುಗಳ ಹೆಸರನ್ನು ಯಾರೂ ನೆನಪಿಸ್ಕೊಳ್ತಾ ಇರಲಿಲ್ಲ, ನಂದಿ ಕಡೆಯವರು ಅಂತಂದುಬಿಡೋರು. ಹಂಗಾಗಿ ನಂದಿ ಕ್ಷೇತ್ರವು 12 ಆಮಡ ಪಟ್ಟಣಮಯ್ಯೇನು, ನಂದಿ ಕ್ಷೇತ್ರಮನ ಲಕ್ಷ್ಮೀ ತಾಂಡವಿಂಚೇನು. ಎಲ್ಲೂ ಕುಣಿದೇರ ಲಕ್ಷ್ಮಿ ಇಲ್ಲೇ ಕುಣಿದ್ಲು. ಏರ್ಪೋರ್ಟ್ ಆಗಿದ್ದೇನೆ ಜಮೀನುಗಳ ರೇಟ್ ಹೆಚ್ಚಳ ಆಗೋದಕ್ಕೆ ದಾರಿಯಾಗಿದ್ದು. ಇವತ್ತು ಜನ ಕಾಸು ನೋಡ್ತಾ ಇರೋದು ಇದೇ ಕಾರಣಕ್ಕಾಗಿ. ಒಂದು ಎಕರೆ ಜಮೀನು ಅಂದರೆ ಇವತ್ತು ದೇವನಹಳ್ಳಿಲಿ ಕೋಟಿಗಳು.
ಅದರ ಫಲನೇ ಎಲ್ಲ ಕಡೆ ಜಮೀನುಗಳ ರೇಟು ಜಾಸ್ತಿ ಆಗಿದ್ದು. ನೋಡಿ, 140 ಕಿಲೋಮೀಟ್ರ್ ಉದ್ದದವರೆಗೂ ಎಲ್ಲ ಬೆಳವಣಿಗೆಗಳು ಹಂಗೆ ತೀವ್ರವಾಗಿ ಆಗ್ತಾ ಇದೆಯೋ ಇಲ್ವೋ ನೀವೇ ಪ್ರತ್ಯಕ್ಷವಾಗಿ ನೋಡಿಬಿಡಿ, ಅದು ನಿಮ್ಮ ಅನುಭವಕ್ಕೆ ಬರುತ್ತದು. ಇದು ಕಾಲಜ್ಞಾನದ ಮಹಿಮೆ. ಅದರಲ್ಲೂ ವಿಶೇಷವಾಗಿ ಬ್ರಹ್ಮೇಂದ್ರ ಸ್ವಾಮಿಗಳು 500 ವರ್ಷಗಳು, ನಾಸ್ಟ್ರಡಾಮಸ್ ಅಂತಕ್ಕಂಥವ್ರದ್ದು 500 ವರ್ಷಗಳು, ಕೈವಾರ ನಾರಾಯಣಪ್ಪನವ್ರದ್ದು 200 ವರ್ಷಗಳ ಅವಧಿ. ಅದಕ್ಕೆ ಅವರು ಹೇಳ್ತಾರೆ, కూర్చున్న వాళ్ళు కూర్చున్నట్లు, నిలిచిన వాళ్ళు నిలిచినట్లు, నడుస్తున్న వాళ్ళు నడుస్తున్నట్లు, నిద్రిస్తున్న వాళ్ళు నిద్రిస్తున్నట్లు ಸಮಸ್ಯೆಪಯ್ಯೇರು ಅಂತ 500 ವರ್ಷಗಳ ಹಿಂದೆಯೇ ಬರೆದ್ರಲ್ಲ, ಪರಿಸರ ಸಮತೋಲನದಲ್ಲಿ ಇದ್ದಾಗ ಬರೆದ್ರಲ್ಲ, ಅಸಮತೋಲನ ಆಗ್ತದೆ ಅನ್ನೋದರ ಅರಿವು ಅವ್ರಿಗೆ ಹೇಗೆ ಬಂದಿತ್ತು ಅನ್ನೋದನ್ನು ನಿಜವಾಗೂ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಕಾಲಜ್ಞಾನದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳದೆ ಹೆಂಗಂದ್ರಂಗೆ ಕಾಮೆಂಟ್ಗಳು ಮಾಡ್ತಕ್ಕಂಥದ್ದು ದಯವಿಟ್ಟು ಬೇಡ. ಅಧ್ಯಯನ ಮಾಡಿರಿ, ನಿಮಗೇನು ಮಾಹಿತಿಗಳು ಬೇಕೋ ಆ ಮಾಹಿತಿಗಳನ್ನ ಕೊಡ್ತಕ್ಕಂಥ ದಿಕ್ಕಲ್ಲಿ, ಅದನ್ನು ಒದಗಿಸ್ತಕ್ಕಂಥ ದಿಕ್ಕಲ್ಲಿ ನಾವು ಸಂಗ್ರಹ ಮಾಡಿಟ್ಟಿರ್ತಕ್ಕಂಥದ್ದು ನಾನು ಇಟ್ಕೊಳ್ಳೋದಕ್ಕಲ್ಲ, ನಿಮ್ಮೆಲ್ಲರ ಇದಕ್ಕಾಗಿ ಅದನ್ನು ಓದಿ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ನೀವು ಎಲ್ಲರೂ ಮಾಡೋಣ ಅಂತಕ್ಕಂಥ ನಿಜವಾದ ಕಳಕಳಿಗೆ ನನ್ನದು. ಪರಿಸರವೇ ಪರಮಾತ್ಮ, ಪರಿಸರವೇ ಪರಮಾತ್ಮ, ಅದರ ಶಿಶು ಜೀವಾತ್ಮ. ಆ ಜೀವಾತ್ಮಗಳೇ ನಾವು, ಆ ಪರಿಸರವೇ ಪರಮಾತ್ಮ. ಆ ಪರಿಸರ ಅಂತಕ್ಕಂಥ ಪರಮಾತ್ಮನ ಪೂಜಿಸ್ತಕ್ಕಂಥ ಅದರ ಶಿಶು ನಾವು ಏನಿದ್ದೀವಿ, ಆ ಒಂದು ಜೀವರಾಶಿಗಳು, ಆ ಕೆಲಸವನ್ನು ನಾವು ಮಾಡಬೇಕು. ನಾವಲ್ಲದೆ ಇನ್ಯಾರು ಮಾಡೋಕ್ಕಾಗಲ್ಲ. ಒಳ್ಳೆಯ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ, ಯಾರಾದರೂ ಒಳ್ಳೇದು ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಸೇರೋರು ಯಾರು? ಜನಗಳು. ಡಾಕ್ಟರ್ ಜಗದೀಶ್ ಬಾಯರಿ ಅಂತಕ್ಕಂಥ ಒಬ್ಬರು ಲೇಖನವನ್ನು ಬರೆದಿದ್ದಾರೆ. ಅದರಲ್ಲಿ ಭಾರಿ ಮುಂದೆ ಬರ್ತಕ್ಕಂಥ ಕಾಯಿಲೆಗಳು ಎಂತೆಂಥವು ಅನ್ನೋದರ ಬಗ್ಗೆ ಗಂಭೀರವಾದ ಲೇಖನಗಳನ್ನು ಇದರಲ್ಲಿ ಬರೆದಿದ್ದಾರೆ. ಅದನ್ನು ಒಂದು ಕಡೆ ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ. ಇದು ನಮ್ಮ ಜನಕ್ಕೆ ಅರ್ಥ ಆಗಬೇಕು. ಇಲ್ಲಿ ನೋಡಿ, ಅದರ ಮುಂದೆ ಬರ್ತಕ್ಕಂಥ ಈಗ ಆಲ್ರೆಡಿ ನಾವು ಇಲ್ಲಿದ್ದೀವಿ. ಎಲ್ಲಿದ್ದೀವಿ? 2020ರಲ್ಲಿ ಜಗತ್ತಿಗೆ ಅಂಟಿದಂತಹ ಮಾರಕವಾದ ಕೊರೋನಾ ವೈರಸ್ಸು, ಇದು 20ನೇ ಕಂಟೆಂಟು. ನೋಡಿ, ಇಲ್ಲಿದೆ 20. 20 ಆದಮೇಲೆ ಇಷ್ಟು ವೈರಸ್ಗಳು ಈಗ ಜಗತ್ತನ್ನು ಕಾಡುತ್ತೆ ರಿಪೀಟು. ಅದರಲ್ಲಿ ಮುಖ್ಯವಾಗಿ ನೋಡಿ, ಬುನಿಯಾ, ಬ್ರುಸಿಲಾ, ಕ್ಯಾಟ್ಕ್ಯೂ ಅಂತಕ್ಕಂಥ ಈ ವೈರಸ್ಗಳೇನಿದೆ ಇವು ಜಗತ್ತನ್ನು ತೀವ್ರವಾಗಿ ಕಾಡುತ್ತೆ. ಇದಕ್ಕೆ ಯಾವುದೇ ಔಷಧಿಗಳಿಲ್ಲ. ಔಷಧಿ ಕಂಡುಹಿಡಿಬೇಕಾದ್ರೂ ಭಾಳಷ್ಟು ದಿನಗಳು ಬೇಕಾಗುತ್ತೆ. ಅಷ್ಟರೊಳಗಾಗಿ ಜನಗಳನ್ನು ಬಲಿ ತಗೊಳ್ತಕ್ಕಂಥ ಸಾಧ್ಯತೆಗಳ ಬಗ್ಗೆ ಜಗದೀಶ್ ಬಾಯರಿ ಅಂತಕ್ಕಂಥ ಡಾಕ್ಟರ್ ಪ್ಯಾರಿಸಲ್ಲಿರ್ತಕ್ಕಂಥವ್ರು ಒಂದು ಗಂಭೀರ ಲೇಖನವನ್ನು ಬರೆದಿದ್ದಾರೆ.
ವೀಕ್ಷಕ ಬಂಧುಗಳೇ, ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಇದಕ್ಕೆ ತಾವು ಸಹಾಯ ಮಾಡಿ ನನ್ನನ್ನು ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳುವಂತೆ ಮಾಡಲು ತಾವೆಲ್ಲ ಸಹಕರಿಸ್ತೀರಿ ಅಂತ ನಾನು ನಂಬಿ ನನ್ನ ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ.